ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮನುಕುಲದ ನೋವಿಗೆ ಮುದ್ದಾಗಲಿ ಕವಿತೆಗಳು, ಜನಸಾಮಾನ್ಯರ ದನಿಯಾಗಲಿ ಕಾವ್ಯ. ಕಾವ್ಯ ಸಂಸ್ಕೃತಿಯಾನ 7, ಜನರೆಡೆಗೆ ಕಾವ್ಯ 7ನೇ ಕಾವ್ಯಯಾನ ಬೆಂಗಳೂರು ನಗರ ಜಿಲ್ಲೆಯ ಕೆಂಗೇರಿ ಉಪನಗರದ ಗುರುರಾಜ ಸಭಾಭವನದಲ್ಲಿ ಅತ್ಯಂತ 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 ಯಶಸ್ವಿಯಾಗಿ ನಡೆಯಿತು. ಕವಿಗಳು ಜನರಿಂದ ವಿಮುಖರಾಗುತ್ತಿದ್ದಾರಾ ಅಥವಾ ಜನರೇ ಕವಿಯಿಂದ ವಿಮುಖರಾಗುತ್ತಿದ್ದಾರಾ ಅನ್ನುವಂತಹ ಚರ್ಚೆಗಳೂ ನಡೆಯುವುದರ ಜೊತೆಗೆ ಎಡಪಂಥೀಯ ಬಲಪಂಥೀಯ ಚರ್ಚೆಗಳೂ ಆರಂಭವಾಗಿ ಒಂದಷ್ಟು ಮಾತುಕತೆಗಳು, ಒಂದಷ್ಟು ವಿಚಾರ ವಿನಿಮಯಗಳು, ಕವಿಗೋಷ್ಠಿಗಳು, ಈ ರೀತಿಯ ಸಮಗ್ರವಾಗಿರುವಂಥ ಆರೋಗ್ಯಕರ ಸಮಾಜದ ನಿರ್ಮಾಣವೂ ಕುರಿತಂತೆ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯಕ್ರಮ ನೆರವೇರಿತು. ರಂಗಮಂಡಲ ಬೆಂಗಳೂರು ಅದರ ಅಧ್ಯಕ್ಷರು, ರಂಗಕರ್ಮಿ, ಸಾಹಿತಿ, ಕವಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಸಂಘಟಕ, ಅದಕ್ಕಿಂತ ಮುಖ್ಯವಾಗಿ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಬಹುದಾದಂತಹ ಎಲ್ಲ ವ್ಯಕ್ತಿತ್ವ ಶಕ್ತಿತ್ವವನ್ನು ಇಟ್ಟುಕೊಂಡಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರ ನೇತೃತ್ವದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಚ್.ಎಸ್. sudhindra kumar ಅವರ ಜೊತೆಗೂಡಿದಂತೆ ನಡೆದಂತಹ ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ಸಂಜೆಯವರೆಗೆ ಒಂದು ದಿನದ ಸಂಪೂರ್ಣವಾಗಿರ್ತಕ್ಕಂಥ ಕಾವ್ಯ ಸಂಸ್ಕೃತಿ ಯಾನದ ಕಾರ್ಯಕ್ರಮ ಬಂದಂಥ ಎಲ್ಲರನ್ನೂ ಕೂಡ ಅತ್ಯಂತ ಸಂತಸವನ್ನು ಹಂಚಿಕೊಳ್ಳುವಂತಹ ಕಾರ್ಯಕ್ರಮವಾಗಿತ್ತು. ಕಾರ್ಯಕ್ರಮದೊಳಗೆ ವಿವಿಧ ಕವಿಗೋಷ್ಠಿಗಳು ನಡೆಯುವುದರ ಜೊತೆಗೆ ಆ ಕಾರ್ಯಕ್ರಮದ ಅಂದರೆ ಸಮ್ಮೇಳನ ಅಂತ ಹೇಳ್ಬೋದು, ಕವಿ ಸಮ್ಮೇಳನ ಅಂತ ಹೇಳ್ಬೋದು. ಯಾಕೆ ಸಮ್ಮೇಳನ ಅಂತ ಇವರು ಹೇಳದೆ ಹೋದರೂ ಕೂಡ ಕಾವ್ಯ ಸಂಸ್ಕೃತಿ ಯಾನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಕವಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್.ಎನ್. ಮುಕುಂದರಾಜರವರು ಸರ್ವಾಧ್ಯಕ್ಷರಾದಂತಹ ಈ ಯಾನ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆ ಉದ್ಘಾಟನಾ ಸಮಾರಂಭಕ್ಕೂ ಮುನ್ನ ಕವಿ ಕಾವ್ಯಯಾನದ ಕಾವ್ಯ ಸಂಸ್ಕೃತಿ ಯಾನದ 6ರ ಅಂದರೆ ಬೀದರ್ನಲ್ಲಿ ನಡೀತು. ಆ ಬೀದರ್ನ ಸರ್ವಾಧ್ಯಕ್ಷರಾದಂಥ ಹಿರಿಯ ಕವಿ ಡಾಕ್ಟರ್ ವಿಜಯಶ್ರೀ ಸಬರದ ಅವರು ಕಾವ್ಯ ದಿವಿಟಿಗೆಯನ್ನು ಇಲ್ಲಿನ ಅಧ್ಯಕ್ಷರಿಗೆ ಮುಕುಂದರಾಜರವರಿಗೆ ಹಸ್ತಾಂತರಿಸುವ ಮೂಲಕವಾಗಿ ಬೀದರ್ನ ಕಾವ್ಯಯಾನವನ್ನು ಬೆಂಗಳೂರು ನಗರಕ್ಕೆ ಅಭಿನಂದನಾಪೂರ್ವಕವಾಗಿ ಹಸ್ತಾಂತರಿಸಿದರು. ಅಭಿನಂದನಾಪೂರ್ವಕವಾಗಿ ಎಲ್.ಎನ್. ಮುಕುಂದರಾಜರವರು ಅದನ್ನು ಸ್ವೀಕಾರವನ್ನು ಮಾಡಿ ಯಶಸ್ವಿಯಾಗಿ ಸರ್ವಾಧ್ಯಕ್ಷರಾಗಿ ಯಾನವನ್ನು ನಡೆಸಿಕೊಟ್ರು.
ಬೆಳಗ್ಗೆ ಯಥಾ ಪ್ರಕಾರ ಉದ್ಘಾಟನೆ, ನಾಡಗೀತೆ ಇದೆಲ್ಲವೂ ಕೂಡ ನಡೆಯಿತು. ಕಾರ್ಯಕ್ರಮದೊಳಗೆ ವಿಜಯಶ್ರೀ ಸಬರದವರು ಕವಿ, ಕಾವ್ಯ, ಕಾವ್ಯಯಾನ ಕುರಿತಂತೆ ಮಾತನಾಡುವುದರ ಜೊತೆಗೆ ಒಂದು ಕವಿತೆಯನ್ನು ಕೂಡ ವಾಚನವನ್ನು ಮಾಡಿ ತಮ್ಮ ಉದ್ಘಾಟನೆಯ ಭಾಷಣವನ್ನು ಮುಗಿಸಿದರು. ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಮಾಜಿ ಅಧ್ಯಕ್ಷ ಡಾಕ್ಟರ್ MS ಮೂರ್ತಿಯವರು ಮಾತನಾಡಿದರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನ್ಗಳ್ರವರು ಕೂಡ ಮಾತನಾಡಿದರು. ಸರ್ವಾಧ್ಯಕ್ಷರಾಗಿರ್ತಕ್ಕಂಥ LN ಮುಕುಂದರಾಜರವರು ಈ ಸಂದರ್ಭದೊಳಗೆ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲವೊಂದು ನುಡಿಗಳನ್ನು ಆಡಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲೆಯ ಕಾವ್ಯಯಾನದ ಸಂಚಾಲಕರಾದ HS Sudhindra Kumar ಸ್ವಾಗತವನ್ನು ಬಯಸಿದರು. ಪ್ರಧಾನ ಸಂಚಾಲಕ DB Mallikarjuna ಸ್ವಾಮಿ ಮಹಾಮನೆಯವರು ಪ್ರಾಸ್ತಾವಿಕ ನುಡಿಗಳನ್ನಾದರು. BBMPಯ ಮಾಜಿ ಸದಸ್ಯರು, ಕಸಾಪದ ಯಶವಂತಪುರ ಕ್ಷೇತ್ರ ಗೌರವ ಕೋಶಾಧ್ಯಕ್ಷ VV ಸತ್ಯನಾರಾಯಣವರು ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡಿದರು.
ಕಾವ್ಯ ಸಂಸ್ಕೃತಿಯಾನ 7 ಬೀದರ್ನಿಂದ ಬೆಂಗಳೂರಿನ ನಗರ ಜಿಲ್ಲೆಗೆ ರಾಜಧಾನಿಗೆ ಆಗಮಿಸಿದೆ. ಅದನ್ನು ನಾವೆಲ್ಲರೂ ತುಂಬ ಹೃದಯದಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿದ್ದೇವೆ. ಈಗ ಕಾರ್ಯಕ್ರಮವನ್ನು ಆರಂಭವನ್ನು ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಅತಿಥಿ ಗಣ್ಯರನ್ನ ಸ್ವಾಗತ ಮಾಡುವುದಕ್ಕೂ ಮುನ್ನ ಮೊದಲಿಗೆ ನಾನು ಎಲ್ಲ ಕವಿಗಳನ್ನ, ಎಲ್ಲ ಸಾಹಿತ್ಯಾಸಕ್ತರನ್ನ, ಪ್ರೇಕ್ಷಕರನ್ನ ಮೊದಲಿಗೆ ತುಂಬ ಹೃದಯದಿಂದ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಅತಿಥಿಗಳನ್ನ, ಅಭ್ಯಾಗತರನ್ನ ಪ್ರೀತಿಪೂರ್ವಕವಾಗಿ ನಾವು ಆಹ್ವಾನವನ್ನು ಮಾಡಿ ವೇದಿಕೆ ಮೇಲೆ ಕೂರಿಸ್ತೇವೆ. ಆದರೆ ಮುಂಭಾಗದಲ್ಲಿ ನೀವುಗಳೇ ಇಲ್ಲ ಅಂತ ಹೇಳಿದ್ರೆ ಕಾರ್ಯಕ್ರಮ ಕಳೆಗಟ್ಟುವುದಿಲ್ಲ. ಕಾರ್ಯಕ್ರಮದ ಯಶಸ್ಸು ನಿಮ್ಮಿಂದ ಸಾಧ್ಯ. ಹಾಗಾಗಿ ಪ್ರಪ್ರಥಮವಾಗಿ ನಾನು ನಿಮ್ಮೆಲ್ಲರನ್ನ ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾವ್ಯ ಸಂಸ್ಕೃತಿಯಾನದ 7ನೇ ಕಾರ್ಯಕ್ರಮ ಇದು. ಬೀದರ್ನಿಂದ ಬೆಂಗಳೂರಿಗೆ ಮಹಾನಗರಕ್ಕೆ ಬಂದಿರತಕ್ಕಂಥದ್ದು, ಮಹಾನಗರದೊಳಗೆ ಕೆಂಗೇರಿ ಉಪನಗರವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ನಮಗೆ ಅತ್ಯಂತ ಹೆಮ್ಮೆಯ ಸಂಗತಿ. ಈ ಕಾವ್ಯಯಾನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ, ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ವಾಧ್ಯಕ್ಷರ ಜೊತೆಗೆ ಒಂದು ಜೀವಪರವಾಗಿರ್ತಕ್ಕಂಥ ಕವಿ, ಕ್ರಿಯಾಶೀಲ ಚಿಂತಕರು, ಮಾನವೀಯ ಸಂವೇದನೆಗಳ ಪ್ರಬಲ ಬೆಂಬಲಿಗರು. ಕೇವಲ ಮಾನವೀಯ ಸಂವೇದನೆ ಇದ್ದರಷ್ಟೇ ಸಾಲದು, ಅದರ ಪ್ರಬಲ ಬೆಂಬಲಿಗರಾಗಿರಬೇಕು ಅನ್ನುವಂಥದ್ದು. ಪ್ರಸ್ತುತ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ LN Mukundaraju ಅವರನ್ನ ಆತ್ಮೀಯವಾಗಿ ತುಂಬ ಹೃದಯದಿಂದ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಬೀದರ್ನಲ್ಲಿ ಯಶಸ್ವಿಯಾಗಿ 6ನೇ ಕಾವ್ಯಯಾನ ನಡೆಯಿತು. ಆ ಕಾವ್ಯಯಾನದ ಸರ್ವಾಧ್ಯಕ್ಷರಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತವರು ಕಾವ್ಯ ಸಂಸ್ಕೃತಿಯಾನದ ಬೀದರ್ನ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವಿಜಯಶ್ರೀ ಸಬರದವರನ್ನ ತುಂಬ ಹೃದಯದಿಂದ ನನ್ನ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬೆಂಗಳೂರು ನಗರದೊಳಗೆ ಎಲ್ಲರೂ ಸಂತೋಷವನ್ನು ಪಡೋದ್ರ ಮೂಲಕವಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಸಂತೋಷವನ್ನು ಹಂಚಿಕೊಳ್ಳುವುದರ ಜೊತೆಗೆ ಸಂತೋಷದ ವ್ಯಕ್ತಿಯನ್ನು ನಾವು ಕಾಣ್ತೀವಿ ಅಂತಂದ್ರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್ ಅವರು. ನಾನು ಅವರ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಇನ್ನು ಕಾರ್ಯಕ್ರಮಕ್ಕೆ ಲಲಿತಕಲಾ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಬರಬೇಕು, ಡಾಕ್ಟರ್ MS ಮೂರ್ತಿ ಅವರು, ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಾಂಸ್ಕೃತಿಕ ಸಂಘಟನೆಗಳಾಗಿರ್ತಕ್ಕಂಥ ಆರ್ ನಾಗರಾಜ್ ಅವರು ಬರಬೇಕು, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯದಾದ್ಯಂತ ಕಾವ್ಯ ಸಂಸ್ಕೃತಿ ಯಾನವನ್ನು ಸಂಘಟಿಸಬೇಕು ಅನ್ನೋ
ನಾವು ರಂಗಮಂಡಲ ಹಾಗೂ ಪ್ರತಿ ಜಿಲ್ಲೆಯ ಸಂಘಟಕರುಗಳು ಇಡೀ ಕರ್ನಾಟಕದಾದ್ಯಂತ ಕಾವ್ಯದ ಈ ಬೆಳಕನ್ನ ನಾಡಿನಾದ್ಯಂತ ಬಿತ್ತಬೇಕು, ಬೆಳಗಬೇಕು ಅನ್ನುವಂಥ ಸದಾಶಯವನ್ನು ಇಟ್ಕೊಂಡು ಹೊರಟು ಅದು ಇಷ್ಟರ ಮಟ್ಟಿಗೆ ಫಲಿಸುತ್ತೆ, ಇಷ್ಟರ ಮಟ್ಟಿಗೆ ಎಲ್ಲ ಕವಿಗಳು ಭಾಗಿಯಾಗ್ತಾರೆ. ಕರ್ನಾಟಕದ ಎಲ್ಲ ಸಂಘಟಕರು, ರಂಗ ಸಂಘಟಕರು, ಸಾಂಸ್ಕೃತಿಕ ಸಂಘಟಕರು ಒಟ್ಟಾಗಿ ಈ ತೇರನ್ನ, ಈ ಬೆಳಗನ್ನ, ಈ ದೀವಟಿಗೆಯನ್ನ ಬೆಳಗ್ತಾರೆ ಅನ್ನುವಂಥದ್ದು ಈ ಯಶಸ್ವಿಯ ದಾರಿಯನ್ನ ಕಂಡುಕೊಂಡಿರುವಂಥದ್ದು ಕಾರಣ ಇಡೀ ಕರ್ನಾಟಕದ ಕವಿ ಸಮೂಹ, ವಿದ್ವಾಂಸರು, ಚಿಂತಕರು, ಸಂಘಟಕರು, ಕಲಾವಿದರು, ಸಂಗೀತಕಾರರ ಎಲ್ಲರ ಸಮ್ಮಿಲನ ಮತ್ತು ಎಲ್ಲರ ಪ್ರಯತ್ನ, ಎಲ್ಲರ ಪ್ರತಿಭೆ ಮತ್ತು ಎಲ್ಲರ ಪರಿಶ್ರಮದ ದ್ಯೋತಕ ಈ ಕಾವ್ಯಯಾನ ಇಷ್ಟು ಮಟ್ಟಿಗೆ ಯಶಸ್ವಿಯಾಗಿ 7 ಕಾರ್ಯಕ್ರಮಗಳನ್ನು, 7 ಯಾನವನ್ನು ಮುಗಿಸಿ ಮುಂದಿನ ಜಿಲ್ಲೆ ಬಳ್ಳಾರಿಗೆ, ಅನಂತರ ಮಡಿಕೇರಿಗೆ, ಮಡಿಕೇರಿಯಿಂದ ಹಾಸನಕ್ಕೆ, ಅದರಿಂದ ಬೆಂಗಳೂರು ಗ್ರಾಮಾಂತರಕ್ಕೆ, ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ, ಹೀಗೆ ಇಡೀ ಕರ್ನಾಟಕದಾದ್ಯಂತ ಈ ಯಾನ ಹೊರಟಿದೆ. ನಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳೇ ಇದಕ್ಕೆ ಕಾರಣ ಅಂತ ಹೇಳ್ತಾ, ಸುಮಾರು 1-1.5 ವರ್ಷಗಳ ಹಿಂದೆ ನನಗೆ ಒಂದು ಆಲೋಚನೆ, ಒಂದು ಕನಸು, ಇಂಥದ್ದೇನೋ ಮಾಡಬೇಕು.
ಇದಿಷ್ಟು ಆದ ಮೇಲೆ ಮಧ್ಯಾಹ್ನ ಕವಿಗೋಷ್ಠಿ ಒಂದು ನಡೀತು. ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿಯವರು ವಹಿಸಿದ್ರು. ಗಿರಿಜಾಶಾಸ್ತ್ರಿಯವರು ಆಶಯ ನುಡಿಗಳನ್ನು ಆಡಿದರು. ಶಿವಲಿಂಗ ಪ್ರಸಾದರವರು ನಿರೂಪಣೆಯನ್ನು ಮಾಡಿದರು. ಕಾರ್ಯಕ್ರಮಗಳಿಗೆ ಹಲವು ಕವಿಗಳು ತಮ್ಮ ಕವನವನ್ನು ವಾಚನವನ್ನು ಮಾಡಿದರು. ಒಂದನೆಯ ಕವಿಗೋಷ್ಠಿ ಮುಗಿದ ಮೇಲೆ ಎರಡನೆಯ ಕವಿಗೋಷ್ಠಿ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀತು. ಡಾಕ್ಟರ್ ಜಯಶ್ರೀ ಕಂಬಾರ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸಿದರು. ಡಾಕ್ಟರ್ ಕಾವ್ಯಂ ಶ್ರೀನಿವಾಸಮೂರ್ತಿಯವರ ಆಶಯ ನುಡಿಗಳನ್ನು ಆಡಿದರು. ಹಲವು ಕವಿಗಳು ಕವನವನ್ನು ವಾಚನವನ್ನು ಮಾಡಿದರು. ಭಾರತಿ MP ಅವರು ನಿರೂಪಣೆಯನ್ನು ಮಾಡಿದರು.
ನಾನು ಹೊರಟಿದ್ದೇನೆ ಆಗಲೇ, ನಾನು ಹೊರಟಿದ್ದೇನೆ ಆಗಲೇ ಸೆರೆ ಬಿದ್ದ ಖುಷಿ ಇವರೆಲ್ಲರ ಋಣ ಹೇಗೆ ತೀರಿಸಲಿ?
ಆದರೆ ನಿನಗೆ ಗೊತ್ತಾ ಚಿನ್ನು, ನೀನು ನಿನ್ನ ಗೆಳೆಯ ಗೆಳತಿಯರಿಗೆ ಗೊತ್ತಾಗದ ಹಾಗೆ ಆ ದಿನ ನಿನ್ನ ಕರವಸ್ತ್ರದ ಮೇಲೆ ಬಿದ್ದ ನಿನ್ನ ಕಣ್ಣ ಒಂದು ಹನಿ ಹೊತ್ತು ಮತ್ತು ನಿಟ್ಟಿಸಿರು ಬಿತ್ತಲ್ಲ, ಅದು ನನ್ನ ಮೈ.
ಬಿದ್ದ ಕಡಲು. ಚುಳು ಚುಳು ನೂಪುರ ಹೆಜ್ಜೆ, ಹೆಜ್ಜೆಯ ಒಳಗೆ ಹಚ್ಚ ಹಸಿರ ಮೂಡಿಸಿ ಹರಿದು ಹೊರಟಿದ್ದೆ ಮಿಂಚಿನ ವೇಗ. ನಿನ್ನ ಹರವು ಹರವಿಗೆ ಎಲ್ಲವೂ ಕೊಚ್ಚಿ.
ನಮ್ಮ ಕನ್ನಡ ಎಂದು ಹೇಳುತ್ತಾ ನನ್ನ ಕವನ ಶೀರ್ಷಿಕೆ ಹೆಸರಾಗಿದೆ ಮಂತ್ರಾಲಯ. ಈ ಹೆಸರಾಗಿದೆ ಮಂತ್ರಾಲಯನ ಹಲವಾರು ಕವನಗಳು ಬರೆದಿದ್ದೀನಿ. ಹೆಸರಾಗಿದೆ ಮಂತ್ರಾಲಯ ಯಾಕೆ ಇವತ್ತು ಆಯ್ಕೆ ಮಾಡಿದಂದರೆ ರಾಯರ ಮಠ ಇಲ್ಲೇ ಇದೆ.
ಗಿಳಿಯೂ ಗೂಡೊಳಗಿಲ್ಲ, ಗಿಳಿಯೂ ಗೂಡೊಳಗಿಲ್ಲ, ಹೊತ್ತು ಹೆತ್ತು ರಕ್ತ ಬಸಿದು ಇತ್ತ ತತ್ತಿಗಳು ಬೆಚ್ಚಗೆ ಗೂಡೊಳಗೆ. ಯಾರೂ ಸುಳಿಯದ ಸಂಧಿಯ ವೇಳೆ ಒಳ ಹೊಕ್ಕಿತು ಬಯಕೆ ಹೊತ್ತ ಉರಗ, ತಿಂದು ತೇಗಿತು ಬಯಕೆ ನೀಗಿತು. ಗಿಳಿಯ ಆಗಮನ ಮರಳಿ ಗೂಡಿಗೆ, ಬರಸಿಡಿಲು ಬಡಿಯಿತು ಎದೆಗೂಡಿಗೆ. ಅತಿಥಿ ಆಶ್ರಯ ಪಡೆದಿತ್ತು ತನ್ನ ಪಾಡಿಗೆ. ಮೂಕ ಪಕ್ಷಿಗಳ ರೋದನವಾಯಿತು ಮುಗಿಲೆತ್ತರ, ಎರಗಿದವು ಒಂದಾಗಿ ಉರಗದ ಸುತ್ತೂರ. ಬೆದರಿ ಬೆರಗ.
ಕವಿಗಳನ್ನ ವೇದಿಕೆಗೆ ಪ್ರೀತಿಯಿಂದ ಚಪ್ಪಾಳೆಯೊಂದಿಗೆ ಆಹ್ವಾನಿಸ್ತಾ ಇದ್ದೀನಿ.
ಸಾಹೇಬ, ನಿಮ್ಮ ಹೆಸರೇ ಅಂತೇಜರ ಹೃದಯಂಗಳದಲ್ಲಿ ಬೆಳಗಿಸಿಟ್ಟ ಮೈತ್ರಿ ಕರುಣೆಗಳ ದಿವ್ಯಜ್ಯೋತಿ. ನಿಮ್ಮ ಜೀವನಗಾಥೆಯ ಮಹಾನಾಯಕನಲ್ಲಿ ಅಭಿಮಾನಿಗಳು ಮುಗಿಬಿದ್ದು ಕಣ್ಣರಳಿಸಿ ಮೈಮರೆತರಲ್ಲ ಕಂಗಳ ತೇವದಲ್ಲಿ. ಓಹ್, ಎಷ್ಟೊಂದು ಜವಾಬ್ದಾರಿ ಎಚ್ಚರಗಳನ್ನು ಹೇಳಿಕೊಟ್ಟಿರಿ ನಿಮ್ಮ ಲೇಖನಿಯಲ್ಲಿ. ವೈದಿಕ ಸಂಸ್ಕೃತಿಗಳ ಪಿತೂರಿ, ಸಾಮಾಜಿಕ ಸಾಮರಸ್ಯದ ಮಹಾಮಂತ್ರ, ಸ್ವಾತಂತ್ರ್ಯ.
ಪ್ರಸಾದ್ ಮಹಾದೇವಯ್ಯ, ಬುರುಸನೂರು ಮಠ, ಹಲಗಿಯಾರ್ಯ ಡಾಕ್ಟರ್ ಎಂ ಚಿದಾನಂದಮೂರ್ತಿಯವರ ಹಿನ್ನೆಲೆಯಲ್ಲಿ ಬದುಕು ಶೂನ್ಯ, ಶೂನ್ಯ ಸಂಪಾದನೆ ಕುರಿತು ಬಹಳಷ್ಟು ಚರ್ಚೆ ಆಗಿದೆ. ಇದರ ಹಿನ್ನೆಲೆ ಈ ಕವನ.
ರೂಪಾ ಅಶೋಕ್. ಅಂತಹ ಎಲ್ಲ ಕವಿಗಳಿಗೆ ಒಂದು ಜೋರಾದ ಚಪ್ಪಾಳೆ. ಕಾರ್ಯಕ್ರಮದ ಪರವಾಗಿ ತಮ್ಮದೇ ಆದಂತಹ ಶೈಲಿಯಲ್ಲಿ ತಮ್ಮ ಕವಿತೆಗಳನ್ನ ಬಂದು ವಾಚಿಸಿ ನಮ್ಮೆಲ್ಲರನ್ನು ರಂಜಿಸಿದ್ದಾರೆ. ನಮ್ಮ ಜೀವನದ ಅನೇಕ ಅಂಶಗಳ ಅನೇಕ ಆಯಾಮಗಳನ್ನ ವಿವಿಧ ರೀತಿಯಲ್ಲಿ ತಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ಅವರು ಪ್ರಸ್ತುತಪಡಿಸಿದ್ದಾರೆ. ಇಂದಿನ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವಂತಹ ಜಯಶ್ರೀ ಕಂಬಾರ್ ಅವರು ಈ ಕವಿತಾಗೋಷ್ಠಿಯ ಕುರಿತು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಹೇಳ್ತಾ ಇದ್ದಾರೆ. ಟಿ ಪದ್ಮ ಅವರು ಜೀವನದ ಘರ್ಷಣೆಯನ್ನು ಅವರು ಕೂಡ ಹೇಳ್ತಾ, ಅಲ್ಲಿ ಅವರು ಸಮುದ್ರದ ರೂಪಕವನ್ನು ತಗೊಂಡು ಆ ಬೋರ್ಗರೆಯುವ ಸಮುದ್ರ ನಮ್ಮ ಜೀವನದ ತಲ್ಲಣಗಳು, ಮತ್ತು ಕಡೆಗೂ ನಾವು ಬಯಸೋದು ಏನು, ಎಲ್ಲ ತಲ್ಲಣಗಳಿದ್ರೂ ಕೂಡ ಎಲ್ಲೋ ಒಂದು ಕಡೆ ನಾವು ಜೀವನದಲ್ಲಿ ಸ್ವಲ್ಪ ಶಾಂತಿ ಹೊಂದಬೇಕು, ಎಲ್ಲೋ ಒಂದು ಕಡೆ ಆ ತಲ್ಲಣಗಳು ಕಡಿಮೆ ಆಗಬೇಕು ಅನ್ನೋ ಒಂದು ಆಶಯ ಇದ್ದೇ ಇರುತ್ತೆ. ಸೊ ಈ ಬೋರ್ಗರೆಯುವ ಸಮುದ್ರ ಕಡೆಗೆ ತಿಳಿಯಾಗಿ ಶಾಂತತೆಯನ್ನು ಹೊಂದುವ ಪಯಣವನ್ನು ಅವ್ರ ಕವನದಲ್ಲಿ ನೋಡ್ಬೋದು.
ಸದಾ ಸ್ವಸ್ಥನಾಗಿರುವ ಬುದ್ಧನಿದ್ದಾನೆ, ಮಹಾವೀರನಿದ್ದಾನೆ, ಬುದ್ಧ ಇದ್ದಾನೆ, ಮಹಾವೀರನಿದ್ದಾನೆ.
ನೀಲಕಂಠೇಗೌಡರು, BV ದೇವದಾಸ್ರವರು.
ಅದು ಆದ ಮೇಲೆ ಸರ್ವಾಧ್ಯಕ್ಷರೊಂದಿಗೆ ಸಂವಾದದ ಕಾರ್ಯಕ್ರಮ ನಡೆಯಿತು. ಸಂವಾದದ ಕಾರ್ಯಕ್ರಮದ ವಿವರವನ್ನು ಸ್ವಲ್ಪ ಕೊಡ್ತಾನೆ, ನಂತರ ಇಡೀ ಸಂವಾದವನ್ನು ಇನ್ನೊಮ್ಮೆ ಬಿತ್ತರಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಸಹಜವಾಗಿ ಸರ್ವಾಧ್ಯಕ್ಷರ ಜೊತೆ ಸಮ್ಮೇಳನ, ಕಾವ್ಯಯಾನ ಯಾವುದೋ ಒಂದು ಅಧ್ಯಕ್ಷರ ಜೊತೆ ಸಂವಾದ ಅತ್ಯಂತ ನೀರಸವಾಗಿರುತ್ತೆ, ಅಥವಾ ಒಂದು ರೀತಿಯೊಳಗೆ ಸೌಹಾರ್ದವನ್ನೇ ಕೆಡುವ ರೀತಿಯೊಳಗೆ ಇರುತ್ತೆ, ಅಥವಾ ಬೇಕು ಅಂತಲೇ ಸೌಹಾರ್ದವನ್ನು ಕೆಡಿಸುವ ರೀತಿಯೊಳಗೆ ಮಾತನಾಡಿಬಿಟ್ಟು ಪ್ರಚಾರವನ್ನು ತೆಗೆದುಕೊಳ್ಳುವುದೂ ಆಗಿರುತ್ತೆ. ಅದು ಯಾವುದೂ ಆಗದೆ ಹಿರಿಯ ಪತ್ರಕರ್ತರು, ಅವಧಿ ಸಂಪಾದಕರಾದ ಜಿ.ಎನ್. ಮೋಹನ್ ರವರು ನಡೆಸಿಕೊಟ್ಟಂತಹ ಸಮನ್ವಯಕಾರರಾಗಿ ಸರ್ವಾಧ್ಯಕ್ಷರೊಂದಿಗೆ ಸಂವಾದವನ್ನು ನಡೆಸಿಕೊಟ್ಟಿದ್ದು ಹೇಗಿತ್ತು ಅಂತ ಹೇಳಿದ್ರೆ, ಸಮಾರಂಭಕ್ಕೆ ಮುಂಚೆನೇ ಬೆಳಗ್ಗೆನೇ ಮಾಡಿಬಿಟ್ಟಿದ್ರೆ ಚೆನ್ನಾಗಿತ್ತೇನೋ, ಮಧ್ಯಾಹ್ನದವರೆಗೂ ಅದನ್ನೇ ಕೇಳ್ತಾ ಇರ್ಬೋದಾಗಿತ್ತೇನೋ ಅನ್ನುವಷ್ಟರ ಮಟ್ಟಿಗೆ ಒಂದು ಕಡೆಗೆ ಅತ್ಯಂತ ಅದ್ಭುತವಾಗಿ ಅರ್ಥಪೂರ್ಣವಾಗಿ ನಡೆಸಿದಂಥ ಕಾರ್ಯಕ್ರಮ. ಅವರು ಪ್ರಶ್ನೆಗಳನ್ನು ಕೇಳೋದ್ರ ಜೊತೆಗೆ ಅದಕ್ಕೆ ಅವರಿಂದ ಉತ್ತರವನ್ನು ಬಯಸುವುದರ ಜೊತೆಗೆ ಬೇರೆಯವರ ಪ್ರಶ್ನೆಯನ್ನು ಕೇಳುವ ಅವಕಾಶ ಮಾಡಿಕೊಡೋದ್ರ ಜೊತೆಗೆ ಒಂದು ರೀತಿ ಒಳಗೆ ಸಂತಸ, ಸಂಭ್ರಮ ಎಲ್ಲವೂ ಅಡಕವಾಗಿತ್ತು. ಈ ಸಮನ್ವಯ ಕಾರ್ಯಕರ್ತ ಜಿ.ಎನ್. ಮೋಹನ್ ರವರು ನಡೆಸಿಕೊಟ್ಟಂಥದ್ದು. ಎಲ್.ಎನ್. ಮುಕುಂದರಾಜವರು ತಮ್ಮದೇ ಆಗಿರ್ತಕ್ಕಂಥ ದಾಟಿಯೊಳಗೆ ಒಂದಷ್ಟು ಉತ್ತರವನ್ನು ಕೊಟ್ಟರು. ಸಂವಾದಕರಾಗಿ doctor T.S. Vivekananda, doctor H.R. Swamy, ಹಾಗೆ ನೀಲಕಂಠೇಗೌಡರು, ವಿಷಕಂಠೇಗೌಡರು ಸೇರಿದಂತೆ ನಮ್ಮ ಖ್ಯಾತ ರಂಗಕರ್ಮಿಗಳು ಗುಂಡಣ್ಣನವರು ಕೂಡ ಅದರೊಳಗೆ ಸಂವಾದವನ್ನು ಮಾಡಿದ್ರು. ಎ.ಪಿ. ಕುಮಾರ್ ನಿರೂಪಣೆಯನ್ನು ಮಾಡಿದ್ರು.
ಆದರೆ ಒಬ್ಬನೇ ವ್ಯಕ್ತಿ 3 ಸಲ ಹುಟ್ಟುತ್ತಾನೆ, ಆಯಿತಾ? ಆ 3 ಸಲ ಹುಟ್ಟೋದು ಅಂತಂದ್ರೆ ಏನು ಅಂತಂದರೆ, ಸೊ ನೋಡಿ, 21 ಜುಲೈ 1958ರಲ್ಲಿ ಹುಟ್ಟುತ್ತಾರೆ, ಆಮೇಲೆ 1959ರಲ್ಲಿ ಹುಟ್ಟುತ್ತಾರೆ, ಮತ್ತು 1960ರಲ್ಲಿ ಹುಟ್ಟುತ್ತಾರೆ. ಸೊ ಒಂದೇ ವ್ಯಕ್ತಿ 3 ವರ್ಷ ಹುಟ್ಟುತ್ತಾರೆ, ಅದೇಗೆ?
ನೀನೇ ಕೇಳ್ತಾ ಇದೆ, ಇವ್ರು ಯಾರು ಕೇಳಂಗಿಲ್ವಾ? ಆಯ್ತು, ಏನಿಲ್ಲ. ನನ್ನ ಹುಟ್ಟಿದ ದಿನಾಂಕ ನಿಖರವಾದ ಯಾವುದು ಅಂತ ನನಗೆ ಗೊತ್ತಿಲ್ಲ. ನನ್ನ ಸ್ಕೂಲ್ನಲ್ಲಿರೋದು 21 ಜುಲೈ 58. ರಾಮದಾಸನ ಬಾಯಿಲಿ ಬಾಯಿಲಿ ನೋಡು, ನನಗೆ ಜ್ಞಾಪಕ ಇದೆ, ನಮ್ಮ ಚಿಕ್ಕವ್ವ ಒಂದು ಅಷ್ಟು ಪುಸ್ತಕಗಳನ್ನ ಮಾರಿಗುಡಿ ಒಳಗಡೆ ಟ್ರಂಕಲ್ಲಿ ತುಂಬಿಟ್ಟುಬಿಟ್ಟಿದೆ. ಆ ನಮ್ಮವ್ವನ ಉದ್ದೇಶ ಏನು ಅಂದರೆ, ಯಾವುದೋ ಅವಾಗ ಯಾವುದೋ ದುಡ್ಡು ಪಂಚಾಯತಿ ಇದು ಇದೆಲ್ಲ ಇರ್ತಾವಲ್ಲ, ಆ ಇದರೊಳಗಡೆ ನಮ್ಮೂರಿನ ಮಕ್ಕಳು ಯಾರಾದರೂ ಓದ್ಕೊಳ್ಳೋಕೆ ಅನುಕೂಲ ಆಗಲಿ ಅಂತ ಒಂದಷ್ಟು ವಯಸ್ಕರ ಶಿಕ್ಷಣದ ಪುಸ್ತಕ ಅದು ಇದು ಈ ಥರದವೆಲ್ಲ ಪುಸ್ತಕಗಳನ್ನ ಒಂದು ದೊಡ್ಡ ಟ್ರಂಕ್ ಒಳಗೆ ತುಂಬಿ ಅಲ್ಲಿಟ್ಟಿದ್ದು. ಯಾರೂ ಅದನ್ನು ತೆಗೆದಿರಲಿಲ್ಲ. ನಮ್ಮ ರಾಮದಾಸಣ್ಣ ಬೀಗ ಕೊಟ್ಟಾಗ ನಾನು ಹೋಗಿ ಮಾರಿಗುಡಿ ಗರ್ಭಗುಡಿ ಒಳಗೆ ಹೊರಟೋದೆ. ಈ ನಾನು ಒಬ್ಬನೇ ಹೋಗಿದ್ದೀನಿ, ಆ ಮಾರಿ ಬೇರೆ ಹಿಂಗೆ ಕುಂತವಳಲ್ಲಿ. ಸೊ ಹೋದೆ, ನೋಡಿದೆ, ಪೆಟ್ಟಿಗೆಯಲ್ಲಿ ಕಾಣಿಸ್ತು. ಸರಸ್ವತಿಯ ವಾಗ್ಭಂಡಾರದ ಬೀಗ ಮುದ್ರೆಯನ್ನು ಒಡೆದ ಹಾಗೆ ನಾನು ಅದರ ಬೀಗವನ್ನು ರನ್ನ ಬರೀತಾನಲ್ಲ, ಸರಸ್ವತಿಯ ವಾಗ್ಭಂಡಾರದ ಬೀಗ ಮುದ್ರೆಯನ್ನು ಒಡೆದನು. ಯಾವುದೋ ಕಾಲದ ಬೀಗ, ಅಲ್ಲಿ 28 ಕೀಯವೇ ಒಂದಲ್ಲ ಯಾವುದೋ ಹಾಕಿ ರಪ ಮಾಡಿ ತೆಗೆದೆ. ತೆಗೆದ್ರೆ ಅಲ್ಲೆಲ್ಲ ಸಣ್ಣ.
ಬೆಳಗ್ಗೆಯಿಂದ ನಡೆದಂಥ ಕಾರ್ಯಕ್ರಮ ಸಂಜೆ ಸಮಾರೋಪದ ಮಧ್ಯದೊಳಗೆ ಒಂದಷ್ಟು ಹಾಡುಗಾರರಿಂದ ಪದ ಪಾದ ನಡೆಯಿತು. ಒಂದಷ್ಟು ಹಾಡುಗಳನ್ನು ಕೇಳುವಂಥದ್ದು. ಸರಿಗಮಪ ಜ್ಯೂರಿ ಪಳನಿಯವರು, ಅದೇ ಡಾಕ್ಟರ್ ಅಂಬುಜಾಕ್ಷಿಯವರು, ವೀರೇಶ್ರವರ ತಂಡ, ಹೀಗೆ ಹಲವರು, ಸುಕನ್ಯಾ ಬಾಲಕೃಷ್ಣ ಇರ್ಬೋದು, ಎಲ್ಲರೂ ಕೂಡ ಒಂದಷ್ಟು ಹಾಡುಗಳನ್ನು, ಭಾವಗೀತೆ, ಜನಪದ ಗೀತೆ, ಸಿನಿಮಾ ಗೀತೆ, ಕನ್ನಡ ಗೀತೆಗಳನ್ನು ಹೇಳುವುದರ ಮೂಲಕವಾಗಿ ಕುಳಿತಂತಹ ಕವಿಗಳ ಆದಿಯಾಗಿಯೂ ಕೂಡ ಪ್ರೇಕ್ಷಕರನ್ನು ಮನಸೆಳೆಯಿತು. ಸಂಜೆ ಸಮಾರೋಪ ಸಮಾರಂಭದೊಳಗೆ ಕಾರ್ಮಿಕ ಇಲಾಖೆಯ ಜಂಟಿ ಕಾರ್ಯದರ್ಶಿ, ಕವಿ ಕಲಾವಿದರಾಗಿರ್ತಕ್ಕಂಥ ಡಾಕ್ಟರ್ ಸಂಗಮೇಶ ಉಪಾಸಿಯವರು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದರು. ಅವರದೇ ಆದ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತನಾಡಿದಂಥದ್ದು ಎಲ್ಲರ ಮನಸ್ಸಿಗೆ ನಾಟಿದಂತಿತ್ತು. ಅದ್ರ ಜೊತೆ ಒಳಗೆ ಒಂದಷ್ಟು ಮಾತುಗಳನ್ನು ಕೂಡ ಆಡಿದ್ದು ಹೇಗಿತ್ತು ಅಂತಂದರೆ, ಎಡಪಂಥ ಬಲಪಂಥ ಇದು ಬೇಕಾ, ಮಾನವ ಪಂಥದ ಚಿಂತನೆಗಳು ಬೇಕಲ್ಲವೇ ಅನ್ನುವುದರ ಮೂಲಕವಾಗಿ ಕವಿ ಎತ್ತ ಸಾಗುತ್ತಿದ್ದಾನೆ ಎನ್ನುವ ಪ್ರಶ್ನೆಯನ್ನು ಮುಂದಿಟ್ಟು ಮಾತನಾಡಿದ ರೀತಿ ಪರಿ ಎಲ್ಲರನ್ನೂ ಕೂಡ ಒಂದು ಚಪ್ಪಾಳೆ ತಟ್ಟುವಷ್ಟರ ಮಟ್ಟಿಗೆ ಸಂಗಮೇಶ್ ಉಪಾಸಿ ಅವರು ಮಾತನಾಡಿದರು.
ಎರಡು ಬಹಳ ದೊಡ್ಡ
ಪರಂಪರೆಗಳಿದೆ. ನಾನು ವಾಚಾಳಿಯಾಗಿ ಅನಿಸ್ಬೋದು ಎಡ ಪರಂಪರೆ ಅಥವಾ ಬಲ ಪರಂಪರೆ ಅನ್ನುವಂಥದ್ದು. ಈ ದೇಶದ ಆಡಳಿತ ಮಾಡುವ ಎಡ ಪರಂಪರೆಯಾಗಿರಲಿ ಬಲ ಪರಂಪರೆಯಾಗಿರಲಿ, ಇವ್ಯಾವೂ ಜನಗಳ ಧ್ವನಿಯನ್ನು ಪ್ರೀತಿಸಿದಂಥ ಪರಂಪರೆಗಳಲ್ಲ ಅನ್ನತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ದೇಶಕ್ಕೆ ಈ ಎಡ ಪರಂಪರೆ ಮತ್ತು ಬಲ ಪರಂಪರೆಯನ್ನೇ ಈ ಕವಿ ಮತ್ತು ಕಲಾವಿದರು ಎಲ್ಲರೂ ಜೋತು ಬಿದ್ದಿರೋದು ಕೂಡ ಈ ಜನಗಳಿಂದ ವಿಮುಖರಾಗೋದಕ್ಕೆ ಇನ್ನೊಂದು ಕಾರಣ ಅಂತ ನನಗನ್ಸುತ್ತೆ. ನಮ್ಮ ಕವಿಗಳು, ಬರಹಗಾರರು ಯಾವುದೋ ಆಳು, ನನ್ನ ಪ್ರಶ್ನೆ ಅದೇ ಆಗಿತ್ತು ಮುಕುಂದರಾಜ್ ಅವರಿಗೆ, ನನ್ನ ಪ್ರಶ್ನೆ ಅದೇ ಆಗಿತ್ತು. ಒಬ್ಬ ಕವಿ ಕಲಾವಿದ ಬರಹಗಾರನ ಸಂಬಂಧಕ್ಕೂ ಅಧಿಕಾರಸ್ಥರ ಸಂಬಂಧ ಹೇಗಿರಬೇಕು ಅನ್ನುವಂಥದ್ದೇ ನನ್ನ ಪ್ರಶ್ನೆ ಆಗಿತ್ತು. ಕವಿ ಕಲಾವಿದರು ಅಧಿಕಾರಸ್ಥರ ಜೊತೆಗೆ ಯಾವ ಸಂಬಂಧದಲ್ಲಿ ಬದುಕಬೇಕು ಅನ್ನತಕ್ಕಂಥದ್ದಿತ್ತು. ನಾನು
ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಪ್ರಕಾಶ್ ಮೂರ್ತಿಯವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಕವಿ ಕಾವ್ಯಯಾನ ಬೆಂಗಳೂರಿನಿಂದ ಆರಂಭವಾದಾಗ ಅದು ನಗರ ಜಿಲ್ಲೆಯಿಂದ ಅದಕ್ಕೆ ಅದನ್ನು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ವಿ. 7ನೇ ಯಾನವನ್ನು ಯಶವಂತಪುರ ಕ್ಷೇತ್ರ ಘಟಕದ ಅಧ್ಯಕ್ಷರು ಮಾಡಿದ್ದಾರೆ. ನಮಗೆ ಹೆಮ್ಮೆಯ ಸಂಗತಿ ಅನ್ನುವಂಥ ಅಭಿನಂದನೆಯ ಮಾತುಗಳನ್ನು ಆಡಿದರು.
ಒಟ್ಟು 7 ಕಾವ್ಯ ಸಂಸ್ಕೃತಿ ಯಾನದಲ್ಲಿ ಎರಡನೇ ಕಾರ್ಯಕ್ರಮವನ್ನು ಮತ್ತೆ ನಮ್ಮ ಬೆಂಗಳೂರು ನಗರ ಜಿಲ್ಲಾ ಘಟಕದ ಬಹಳ ಪ್ರಮುಖವಾದ ಘಟಕ, ನಾನು ಮತ್ತು sudhindra kumar ಅವರು ಒಟ್ಟಿಗೆ ಒಂದೇ ಕ್ಷೇತ್ರದಲ್ಲಿ ವಾಸ ಇರುವಂಥದ್ದು ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಈ ಘಟಕದ ವತಿಯಿಂದ 7ನೇ ಸಾಂಸ್ಕೃತಿಕ ಯಾನ ನಡೀತಾ ಇದೆ. ನಾಡಿನ ಸಾಂಸ್ಕೃತಿಕ ಲೋಕದ ಸಾಕ್ಷಿ ಪ್ರಜ್ಞೆಯಾಗಿರುವ ಪ್ರೊಫೆಸರ್ ಎಲ್.ಎನ್. ಮುಕುಂದರಾಜರವರ ಸರ್ವಾಧ್ಯಕ್ಷತೆಯಲ್ಲಿ ಈ ಕಾವ್ಯ ಸಂಸ್ಕೃತಿಯಾನ ಬೆಳಗಿನಿಂದ ನಡೆದಿದೆ. ಯಶವಂತಪುರ ಘಟಕದ ಅಧ್ಯಕ್ಷರಾದಂಥ ನನ್ನ ಹಿರಿಯ ಸಹೋದರರು ಸನ್ಮಿತ್ರರಾದಂಥ ಎಚ್.ಎಸ್. sudhindra kumar ಅವರ ಸಾರಥ್ಯದಲ್ಲಿ ಮಲ್ಲಿಕಾರ್ಜುನ್ ಮಹಾಮನಿಯವರ ಸಹಭಾಗಿತ್ವದಲ್ಲಿ ಈ ಕಾವ್ಯ ಸಂಸ್ಕೃತಿಯಾನ ನಡೆದಿದೆ.
ಈ ನಾಡಿನ ಖ್ಯಾತ ವಿಮರ್ಶಕರು, ಪ್ರಬುದ್ಧ ಸಾಹಿತಿ, ವಿನಾಯಕ ಗೋಕಾಕ ವಾಗ್ನೇಯ ಟ್ರಸ್ಟಿನ ಅಧ್ಯಕ್ಷರು, ಇದೆಲ್ಲ ಒಂದು ಕಡೆ ಆದರೆ ನಮಗೊಂದು ಹೆಮ್ಮೆ ಅಂತಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾದಂಥವರು ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ಅರ್ಥಪೂರ್ಣವಾಗಿ ಮಾತನಾಡಿದರು. ಇವತ್ತಿನ ಪರಿಸ್ಥಿತಿ ಹೇಗಿದೆ, ಸಾಹಿತಿಗಳು ಏನಾಗ್ತಾ ಇದ್ದಾರೆ, ಸಾಹಿತಿಗಳು ಹೇಗಿರಬೇಕು ಎನ್ನುವುದಕ್ಕೆ ಕುವೆಂಪು ಅವರು ಮಾರ್ಗದರ್ಶನ. ಕುವೆಂಪು ಅವರ ಮನೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದರು. ಇವತ್ತು ಸಾಹಿತಿಗಳು ರಾಜಕಾರಣಿಗಳ ಬಳಿ ಹೋಗುವಂತಾಗಿದೆ ಅನ್ನುವಂತಹ ಪ್ರಶ್ನೆಯಿಂದ ಹಿಡಿದು ಹತ್ತು ಹಲವು ಮಾತುಗಳನ್ನು ಆಡಿದ್ರು. ಎಲ್ಲರಿಗೂ ಕೂಡ ಅತ್ಯಂತ ಅತ್ಯಂತ ಪರಮಾಪ್ತವಾದಂಥ ನುಡಿಗಳನ್ನು ಆಡಿದ್ರು.
ಪ್ರಶ್ನೆ ಅವಕಾಶ ಇರೋದಿಲ್ಲ.
ಜಾಗತಿಕ ಇತಿಹಾಸವನ್ನು ನೀವು ಗಮನಿಸಿದ್ರೆ ಇವೆರಡನ್ನು ಎದುರಿಸುವ ಶಕ್ತಿ ಇರೋದು ಯಾವುದಕ್ಕೆ ಅಂತಂದರೆ ಸಾಹಿತ್ಯಕ್ಕೆ ಮಾತ್ರ. ಯಾಕೆ ಸಾಹಿತ್ಯಕ್ಕೆ ಶಕ್ತಿ ಇದೆ ಅಂತಂದರೆ ಸಾಹಿತ್ಯಕ್ಕಿರುವ ಸ್ವಾಯತ್ತ ಪ್ರಜ್ಞೆ, ಅಧೀನ ಮನಸ್ಥಿತಿಗೆ ಒಳಗಾಗದೆ ಸ್ವತಂತ್ರವಾಗಿ ಚಿಂತನೆ ಮಾಡುವ ಶಕ್ತಿಯನ್ನು ಸಾಹಿತ್ಯ ಪಡ್ಕೊಂಡಿದೆ. ಇವತ್ತು ಸಂಗಮೇಶ್ ಉಪಾಸೆ ಎತ್ತಿದ ಪ್ರಶ್ನೆಗೆ ಉತ್ತರ ಇಲ್ಲಿದೆ, ಅಥವಾ ಮುಕುಂದರಾಜ್ ಎತ್ತುವ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಈ ಸಾಹಿತ್ಯ ಈ ಹೊತ್ತು ತನ್ನ ಸ್ವಾಯತ್ತ ಪ್ರಜ್ಞೆಯನ್ನು ಕಳ್ಕೊಂಡ್ಬಿಟ್ಟಿದೆಯಾ? ಅಧೀನ ಮನಸ್ಥಿತಿಗೆ ಒಳಗಾಗಿದೆಯಾ? ಕಳೆದ 10 ವರ್ಷಗಳ ಭಾರತದ ಸಂದರ್ಭವನ್ನು ಗಮನಿಸಿದ್ರೆ ರಾಜಕೀಯ ಮತ್ತು ಧಾರ್ಮಿಕ ಪ್ರಭುತ್ವಗಳು ಸಾಹಿತ್ಯವನ್ನು ಕೈವಶ ಮಾಡಿಕೊಳ್ಳುವ.
ಅದಾದಮೇಲೆ ಕವಿ ಕಾವ್ಯಯಾನದ ಸರ್ವಾಧ್ಯಕ್ಷ ಆಗಿರ್ತಕ್ಕಂಥ ಎಲ್.ಎನ್. ಮುಕುಂದರಾಜರವರು ಮಾತನಾಡಿ ಅತ್ಯುತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದರೆ. ಇಡೀ ದಿವಸ ನಾನು ಕುಳಿತಿದ್ದೆ ಅಧ್ಯಕ್ಷನಾಗಿ, ನನಗೆ ಸಂತಸ ತಂದಿದೆ. ಮಲ್ಲಿಕಾರ್ಜುನ ಮಹಾಮನೆ ಹಾಗೂ ಎಚ್.ಎಸ್. sudhindra kumar ಅವರ ಸಹಯೋಗದ ಈ ಕಾರ್ಯಕ್ರಮ ಅತ್ಯದ್ಭುತವಾಗಿ ನಡೆದಿದೆ ಎನ್ನುವಂಥ ಅಭಿನಂದನೆಯ ಮಾತುಗಳನ್ನು ಆಡಿದರು. ಕಾರ್ಯಕ್ರಮದೊಳಗೆ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ BS Parijatha ಅವರು ನಿರೂಪಣೆ ಮಾಡಿದರೆ, ಕಸಾಪದ ಗೌರವ ಕಾರ್ಯದರ್ಶಿ ಎನ್. ಶಿವಸ್ವಾಮಿಯವರು ಸ್ವಾಗತವನ್ನು ಬಯಸಿದರು.
ನಾನು ಹೇಳಬೇಕಾಗಿರೋದು ಏನು ಅಂದರೆ, ನನ್ನನ್ನು ಇಲ್ಲಿವರೆಗೂ ಯಾವುದೇ ಒಂದು ಹೋಬಳಿ ಸಾಹಿತ್ಯ ಸಮ್ಮೇಳನಕ್ಕೂ ಅಧ್ಯಕ್ಷನ ಮಾಡಿಲ್ಲ. ಪಾಪ ಸುರ್ವೆ ಒಂದ್ಸರಿ ಯಾವುದೋ ಒಂದು ಕವಿಗೋಷ್ಠಿಗೆ ಬೆಳಗಿನ ಸಾಯಂಕಾಲ ತನಕ ನಡೆದ ಕವಿಗೋಷ್ಠಿಗೆ ಒಂದ್ಸರಿ ಅಧ್ಯಕ್ಷನ ಮಾಡಿದ್ ಬಿಟ್ಟರೆ, ಈ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆ ಈ ಥರ ಒಂದು ಸುದೀರ್ಘವಾದಂಥ ಈ ಕಾವ್ಯಯಾನಕ್ಕೆ ಅಧ್ಯಕ್ಷನ ಮಾಡಿದ್ದು ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ. ಆದರೂ ಒಂದು ಸಂತೋಷದ ಕಾರಣಕ್ಕಾಗಿ ಬೆಳಗ್ಗಿನಿಂದ ಇಲ್ಲಿ ಕೂತು ನಿಮ್ಮೆಲ್ಲರ ಮಾತು ಕೇಳಿಸ್ಕೊಂಡಿದ್ದೀನಿ. ಇದೆಲ್ಲ ಯಾಕೆ ಆಗಬೇಕು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಬೆಳಗ್ಗಿಂದ ನಾವೆಲ್ಲ ಹೇಳಿದ್ದೀವಿ. ಇವತ್ತು ನೋಡಿ, ಜನವರಿ 26 ನಮಗೆ ಗಣರಾಜ್ಯದ ದಿನ. ನಾವು ಸಂವಿಧಾನವನ್ನು ಸ್ವೀಕರಿಸಿ 75-76 ವರ್ಷ ಆಯಿತು.
ಉತ್ತಮವಾದಂತಹ ಯಶಸ್ವಿ ಯಾನವನ್ನು ಮುಂದುವರಿಸಲಿ, ಶುಭವಾಗಲಿ. ಮಲ್ಲಿಕಾರ್ಜುನ ಮಹಾಮನಿಯವರು ಹಾಗೂ ಎಚ್.ಎಸ್. sudhindra kumar ಅವರು.
ತುಂಬು ಹೃದಯದ ಸ್ವಾಗತ. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವ ಬೆಂಗಳೂರು.
ಸೇರ್ಕೊಳ್ಳು ಯಾರಲ್ಲ ಭಾವಗೀತೆ ಹಾಡು.
ನಂತರ ಕಾರ್ಯಕ್ರಮ ಸಮಾರೋಪ ಸಮಾರಂಭ ಮುಗಿದ ಆದ ಮೇಲೆ ಸರ್ವಾಧ್ಯಕ್ಷರಾಗಿದ್ದ ಎಲ್.ಎನ್. ಮುಕುಂದರಾಜರವರು ಕಾವ್ಯ ದಿವಿಟಿಗೆಯನ್ನು ತೆಗೆದುಕೊಂಡು ಒಂದು ಸಣ್ಣ ಆ ಗುರುರಾಜ ಸಭಾಭವನದ ಮುಖ್ಯ ರಸ್ತೆಯವರೆಗೆ ಸಣ್ಣ ಪ್ರಮಾಣದ ಒಂದು ಮೆರವಣಿಗೆಯನ್ನು ಮಾಡಿ ಆ ಕಾವ್ಯ ದಿವಿಟಿಗೆಯನ್ನು ಬೆಂಗಳೂರು ನಗರ ಜಿಲ್ಲೆಯ ಕಾವ್ಯಯಾನದ ಸಂಚಾಲಕರಾದ sudhindra kumar ಅವರಿಗೆ ಹಸ್ತಾಂತರಿಸಿದರು. ಅದು ಮುಂದಿನ ಕಾವ್ಯಯಾನಕ್ಕೆ ಬೀಳ್ಕೊಡುಗೆಗೆ ತಯಾರಾಗಿದೆ. ಇದಿಷ್ಟು ಕಾರ್ಯಕ್ರಮದ ವರದಿ. ಒಂದು ವಿಶೇಷ ಅಂತ ಹೇಳಿದ್ರೆ, ಕಾರ್ಯಕ್ರಮಗಳು ಎಲ್ಲೋ ಒಂದು ರೀತಿ ಬೋರ್ ಆಗುತ್ತೆ. ಅದರಲ್ಲೂ ಕೂಡ ಕವಿಗೋಷ್ಠಿ, ಕವಿ ಸಮ್ಮೇಳನಗಳು ಅಂತ ಹೇಳಿದಾಗ ಕವಿಗಳೇ ಮಾತ್ರ ಇರ್ತಾರೆ. ಅವರು ಕವನ ವಾಚನ ಮಾಡಿದ ಮೇಲೆ ಜಾಗ ಖಾಲಿ ಮಾಡ್ತಾರೆ ಅನ್ನುವಂಥದ್ದೇನಿತ್ತು ಅದೆಲ್ಲವೂ ಕೂಡ ಇಲ್ಲಿ ಸುಳ್ಳಾಗಿತ್ತು. ಎಲ್ಲರೂ ಭಾಗವಹಿಸಿದ್ರು. ಇಡೀ ದಿವಸ ಒಂದು ರೀತಿಯ ಸಾಂಸ್ಕೃತಿಕ ವಲಯವೇ ಅಲ್ಲಿ ತುಂಬಿ ತುಳುಕಾಡುತ್ತಿದ್ದಂಥದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಡಾಕ್ಟರ್ ಬೈರಮಂಗಲ ರಾಮೇಗೌಡರಂಥ ಹಿರಿಯ ಸಾಹಿತಿಯಿಂದ ಹಿಡಿದು ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಅನ್ನುವಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದ ಸಂಘಟನೆ, ಸಂಯೋಜನೆಯ ಎಲ್ಲ ವರದಿ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತು ವಿಶೇಷವಾಗಿರ್ತಕ್ಕಂಥ ವರದಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.